ಇವತ್ತು ಬಹಳಷ್ಟು ವಿವಿಧವಾಗಿ ಎಲ್ಲ ಚರ್ಚೆಗಳು ಆಗಿದೆ. ಸಾಮಾನ್ಯವಾಗಿ ಲಾಯರ್ಗಳು ತಮ್ಮ ವಾದವನ್ನು ಕೋರ್ಟ್ನಲ್ಲಿ ಮಂಡಿಸೋ ಹಾಗೆ ಮಾಡಿದ್ದಾರೆ. ಮತ್ತು ಇಷ್ಟೊಂದು ಸಮಯ ಸಾಹೇಬರು ಕುಂತ್ಕೊಂಡು ಇಷ್ಟೊಂದು ಸಮಯ ಕೊಟ್ಟಿದ್ದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ ಸರ್. ಮೊನ್ನೆ ಒಂದು ಸಲನೂ ಕೂಡ ನಾವೆಲ್ಲರೂ ಬಂದು ಮನವಿ ಕೊಟ್ಟಿದ್ವಿ. ಅದ್ರ ಜೊತೆಗೆ ಇನ್ನೂ ಭಾಳ ಜನ ಇವತ್ತು ಬಂದು ಸಾಹೇಬ್ರಿಗೆ ಭೇಟಿ ಆಗಬೇಕು ಅಂದರು. ಸಮಯ ಮುಗಿದಿದ್ರೂ ಕೂಡ ನಮಗೆ ಮತ್ತೊಂದು ಅವಕಾಶವನ್ನು ಕೊಟ್ಟಿದ್ರು ಸರ್. ಇವತ್ತು ಪಿಟಿಷನ್ ಕಮಿಟಿ ಮುಂದೆ ಇವತ್ತೇ ಇವತ್ತು ಸರ್ ನಾನೀಗ ಬರುವಾಗ ನನಗೊಂದು ಪಿಟಿಷನ್ ಕಮಿಟಿ ಮುಂದೆ ಒಂದು ಅಹವಾಲು ಬಂದಿತ್ತು. ಕರ್ನಾಟಕ ರಾಜ್ಯದ ಬಾರ್ಡರ್ನಲ್ಲಿರತಕ್ಕಂಥ ಲಂಬಾಣಿಗರು, ಅದು ಹೊನ್ನೂರು ಆ ಕಡೆ ತಾಲೂಕಿನ ಜನ ಒಂದು ಶಾಸಕರು ಒಂದು ಮನವಿ ಕೊಡ್ತಾರೆ. ಅಲ್ಲಿ ನಮ್ಮವರೆಲ್ಲ ದನ ಕಾಯ್ತಾರೆ ಸರ್. ದನ ಕಾಯ್ತಾರೆ. ಆ ದನಗಳನ್ನು ಫಾರೆಸ್ಟಿಗೆ ತೊಗೊಂಡು ಹೋದ್ರೆ ಈ ಫಾರೆಸ್ಟ್ನವರು ಇಲ್ಲಿಗೆ ತರಬೇಡ್ರಿ ಅಂತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಅವರು ತಮಿಳ್ನಾಡಿನಾಗಿರ್ತಕ್ಕಂಥ ದನಗಳನ್ನು ತೊಗೊಂಡು ಬಂದು ಇಲ್ಲಿ ಕಾಯ್ತಾರೆ. ಅವರು ಆ ಸಗಣಿ ಬರ್ತೈತಿ, ಆ ಸಗಣಿ ಮಾರಿ ತಮ್ಮ ಜೀವನ ಮಾಡ್ತಾರೆ, ಹಾಲು ಮಾರ್ಕೊಂತಾರೆ. ಆದ್ದರಿಂದ ಇವ್ರು ಇಲ್ಲಿಂದ ತರಬಾರ್ದು, ಆ ಜಿಲ್ಲೆ ಆ ರಾಜ್ಯದಿಂದ ಇಲ್ಲಿ ಬರಬಾರ್ದು ಅಂತ. ನಾನಿವತ್ತು principal secretary, P C C F ಮತ್ತು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನು ಕರೆದು, ಅವರು ಇಷ್ಟು ವರ್ಷ ಆದರೂ ಇನ್ನು ಮುಖ್ಯವಾಹಿನಿಗೆ ಬಂದಿಲ್ಲ ಅಂದರೆ ಅವ್ರ ಪರಿಸ್ಥಿತಿ ಹೇಗಿರ್ಬೋದು. ಇಲ್ಲಿ ಒಂದು ಕಡೆ ಮಕ್ಕಳು ಮಾರಾಟ ಮಾಡ್ತಾರಂತಾರೆ, ಒಂದು ಕಡೆ ದನ ಕಾಯ್ತಾರೆ ಸರ್. ಇವತ್ತು ದನನ ಕಾಯ್ತಾರೆ. ಅದಕ್ಕೆ ನಮ್ಮ ಕಮಿಟಿ ಇವತ್ತೆಲ್ಲರೂ ಕೂಡಿ ಇಲ್ಲ ನಾವು ಒಂದು ಸಲ ಅಲ್ಲಿ ಹೋಗಿ ವಿಸಿಟ್ ಮಾಡೋಣ ಅಂತ ಹೇಳಿದರು. ಅಷ್ಟು ದಮನೀಯವಾದಂಥ ಪರಿಸ್ಥಿತಿಯಲ್ಲಿ ಈ ಸಮುದಾಯ ಇದೆ ಅನ್ನೋದ್ರ ಬಗ್ಗೆ ಇನ್ನೂ ನಮಗೆ ಬಹಳಷ್ಟು ದೂರ ಇದೆ ಸರ್. ದೇಶದ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಪ್ರಕಾಶ್ ರಾಠೋಡ್ ಅವ್ರು ಹೇಳ್ದಂಗೆ ಎಪ್ಪತ್ತೇಳು, ನಾನು denotified tribal sir, D N T ನನ್ನ ಸರ್ಟಿಫಿಕೇಟು. ಇಷ್ಟರಲ್ಲಿನೇ ಇಷ್ಟೆಲ್ಲ ಆಗಿದೆ. ಇಷ್ಟೇ ಸ್ವಲ್ಪ ನಮ್ಮ ಜನ ಹುಡುಗರು ಮಕ್ಕಳು ಸ್ವಲ್ಪ ಜಾಣರು ಇದ್ದಾರೆ, ಅವ್ರು ಒಂದಿಷ್ಟು ಚೆನ್ನಾಗಿ ಓದ್ತಾರೆ ಅನ್ನೋದಕ್ಕೆ ನಮ್ಮ ಮೇಲೆ ಎಲ್ಲರಿಗೂ ಕೋಪ ಇದೆ. ಇದು ಸತ್ಯ ಸರ್. ಆದ್ದರಿಂದ ಇವತ್ತು ಸರ್ಕಾರಿ ಸೇವೆಗಳಲ್ಲಿ ನಮಗೆ ಅವಕಾಶನೂ ಸಿಗ್ತಾ ಇಲ್ಲ. ಸರ್ಕಾರ ಈ ಒಂದು ಹೊರಗೆ ಗುತ್ತಿಗೆ ಅಂತ ಒಂದು ತಂದುಬಿಟ್ಟ ಸರ್. ನಾನು ಬರುವಾಗ ಒಂದು ಹೆಣ್ಮಗಳು ಬಂದಿದ್ಲು, ಆಕೆ ಹೇಳ್ತಾ ಇದ್ಲು, ಅಣ್ಣ ನಮಗೆ ಹೊರಗುತ್ತಿಗೆ ಅಂತ ತೊಗೊತಾರೆ, ತೊಗೊಂಡ್ರೆ ಅವ್ರು ಯಾರಿಗೂ ಏನೋ ನಮ್ಗೆ ಗುರ್ತೇ ಇಲ್ಲ, ನಮಗೆ ಪಗಾರ ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ, ಇಲ್ಲಿನೂ ಕೂಡ ತುಂಬ ಅನ್ಯಾಯ ಆಗ್ತದೆ ಅಂತ ಹೇಳಿ ನಾನು ಬರುವಾಗ ಒಂದು ಪಿಟಿಷನ್ ತೊಗೊಂಬಂದು ಕೊಟ್ಟಳು. ಇಲ್ಲಮ್ಮ, ನಾನು ಇದನ್ನು ನೆಕ್ಸ್ಟ್ ಮೀಟಿಂಗ್ ಒಳಗೆ ಮಾಡ್ತೇನೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ಸರ್. ನಾವು ಇನ್ನೂ ಅಷ್ಟು ಮುಂದುವರಿಲಿಲ್ಲ, ಊರು ಹೊರಗೆ ಇದ್ದೀವಿ. ಅದರಿಂದ ಎಲ್ಲ ವಿಚಾರಗಳು ನಿಮಗೆ ಗೊತ್ತಿದೆ ಸರ್. ನಾವು ಭಾಳ ಬೇಗನೆ ಇದನ್ನು ಡಿಸ್ಪರ್ಸ್ ಮಾಡಬೇಕು, ಆದಷ್ಟು ಬೇಗನೆ ಆಗಬೇಕು ಅಂತೇಳಿ ಕ್ಯಾಬಿನೆಟ್ಟು ಸಹಿತ ಇಲ್ಲಿಗೆ ನಮಗೆ ಏನು ಆಯ್ಕೆ ಮಾಡಬೇಕು. ಇವತ್ತು ನೌಕರಿಗೆ ಸೇರ್ತಕ್ಕ ಅರ್ಜಿ ಹಾಕಿದವರಿಗೂ ಸ್ಟಾಪ್ ಮಾಡಿಬಿಟ್ಟಾರೆ ಸರ್. ಇವತ್ತು ಯಾರಿಗೂ ನೌಕರಿ ಕೇಳಿದರೆ ಇಲ್ಲ, ಇದು ನಾಗಮೋಹನ್ ದಾಸ್ ಅವರ ಕಮಿಟಿ ರಿಪೋರ್ಟ್ ಬರೋ ಮಟ್ಟ ನಾವು ನಿಮಗೇನು ಕೊಡೋದಿಲ್ಲ ಅಂತಲೂ ಹೇಳ್ತಾರೆ. ಭಾಳ ನೋವಿನ ಸಂಗತಿ ಇದೆ. ಸರ್ಕಾರಿ ನೌಕರಿ ಇಲ್ಲ, ಒಂದು ಕರೆದಿದ್ದಕ್ಕೂ ಕೂಡ ಈಗ ಕೊಡ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿದ್ದೇವೆ. ಒಂದು ರೊಟ್ಟಿ ಇದೆ ಸರ್, ಅದರೊಳಗೆ ಯಾರ್ಯಾರಿಗೆ ಏನೇನು ಕೊಡಬೇಕು ಅನ್ನೋದನ್ನು ನಾನು ನಮ್ಮ ಪರಮೇಶ್ವರರವರ ಮನೆಯಲ್ಲಿ ಒಂದು ಸಭೆ ಕರೆದಾಗೂ ಕೂಡ ಹೇಳಿದೆ. ನಾವಿಷ್ಟೇ ಕೇಳೋರದೀವಿ ಸರ್, ಈ ಕೊರ್ಚ ಕೊರ್ಮ ಮತ್ತು ಸಿಳ್ಳಿ ಕ್ಯಾತರು ಕಿಳ್ಳಿ ಕ್ಯಾತರು ಇನ್ನೂ ಕೆಲವು ಸಮುದಾಯದವರು ನಿಮಗೆ ಮುಟ್ಟಕ್ಕೆ ಸಾಧ್ಯ ಇಲ್ಲ ಸರ್. ಅವ್ರು ಯಾರೂ ಇನ್ನೂ ಬರೋಕ್ಕೆ ಸಾಧ್ಯ ಇಲ್ಲ, ಇನ್ನೂ ಕಾಡು ಜನಾಂಗದಲ್ಲಿ ಇದ್ದಾರೆ ಸರ್. ಅವ್ರಿಗೆ ಯಾವ ರೀತಿ ಕೊಡ್ತೀರಿ ನ್ಯಾಯ? ನಾನು ಅದನ್ನು ಎಲ್ಲರಿಗೂ ನಾ ಮೊನ್ನೆ ಕೇಳಿದೆ, ಇವರು ನಾವೆಲ್ಲರೂ ಲೆಫ್ಟು ರೈಟು ಸ್ಟೇಟು ನಾವೇನೋ ಒಂದೆಲ್ಲರೂ ಕೂಡ್ಕೊಂಡು ಸಾಹೇಬರಿಗೆ ಒತ್ತಡ ಹಾಕಿ ಹಿಂಗೆ ಆಗ್ಬೋದು ಅನ್ಬೋದು. ಆದರೆ ಹೈ ಸುಪ್ರೀಂ ಕೋರ್ಟಿನ ಆರ್ಡರ್ ಏನಿದೆ ಸರ್, ಎಂಪೈರಿಕಲ್ ಡಾಟಾ ತಗೊಂಡು ಮಾಡಿದರೆ ಭಾಳ ಸೂಕ್ತ, ಅದರಿಂದ ನಮಗೇನೋ ನ್ಯಾಯ ಸಿಗ್ತತಿ, ನಾವು ಎಷ್ಟು ಹಿಂದುಳಿದಿದ್ದೇವೆ ಅನ್ನೋದ್ರ ಮೇಲೆ ನೀವು ಯಾರಿಗೆ ಎಷ್ಟೆಷ್ಟು ವರ್ಗೀಕರಣ ಮಾಡ್ಬೋದು ಅನ್ನೋದನ್ನು ತಾವು ತೀರ್ಮಾನ ಮಾಡಬೇಕು. ಆದಷ್ಟು ಬೇಗನೆ ಮಾಡೋದ್ರಿಂದ ಭಾಳಷ್ಟು ಜನರಿಗೆ ಅನ್ಯಾಯ ಆದಿತ್ತೇನೋ, ಆದರೆ ನಾಗಮೋಹನ್ ದಾಸ್ ಸಾಹೇಬ್ರ ಮೇಲೆ ನಮಗೆ ವಿಶ್ವಾಸ ಇದೆ. ಅವ್ರಿಗೆ ಹೆಂಗೆ ಕೊಟ್ಟ ಕೆಲಸವನ್ನು ಎಲ್ಲ ರೀತಿಯಿಂದ ನಾನು ಮಂತ್ರಿ ಇದ್ದಾಗ ಸಾಹೇಬರಿಗೆ ಒಂದು ಬಾ ಇದು ಬಾಬಾ ಬುಡನ್ಗಿರಿದು ಒಂದು ಜವಾಬ್ದಾರಿ ಕೊಟ್ಟಿದ್ವಿ. ಸಾಹೇಬರು ಅದನ್ನು ಭಾಳ ಸ್ಟಡಿ ಮಾಡಿ ಕರೆಕ್ಟಾಗಿ ಕೊಟ್ಟರು. ಆಮೇಲೆ ಪರಿಶಿಷ್ಟ ಜಾತಿಯಲ್ಲಿ ಹೆಚ್ಚು ಮಾಡಬೇಕು ಅಂತ ಹೇಳಿ ನಮ್ಮ ಅನಂತನೂ ಕೂಡ ಅಲ್ಲಿ ಮೆಂಬರ್ ಆಗಿದ್ದರು. ಅದನ್ನು ಕೂಡ ಸುಪ್ರೀಂ ಕೋರ್ಟು ಕೂಡ ಏನು ಮಾತನಾಡದ ರೀತಿಯಲ್ಲಿ ಮಾಡಿದ್ದೀರಿ ಸರ್. ಆ ದಕ್ಷತೆ ತಮಗಿದೆ. ಆದ್ದರಿಂದ ನಮಗೆ ನಂಬಿಕೆ ನಿಮ್ಮ ಮೇಲಿದೆ, ನಮಗೆ ನ್ಯಾಯ ಸಿಗ್ತದೆ ಅಂತ ಹೇಳಿ ನಂಬಿಕೆ ಇದೆ ಸರ್. ಆದ್ದರಿಂದ ತಾವು ಅದನ್ನು ಮಾಡ್ತೀರಿ ಅಂತ ಭರವಸೆ ಇಟ್ಟು ನಮ್ಮ ಸಮುದಾಯದ ಪರವಾಗಿ ಅದು ಸರ್, ನಾನಿವತ್ತು ಪ್ರೆಸೆಂಟು.